ಒಂದು ತಾಯಿ ಮಕ್ಕಳಾಗಿರೋಣ.
ಆನಂದ್, ಆನಂದ್, ಯಾವ ಕಾರಣದ ಶಕ್ತಿ ನಿನ್ನ ಬಾಯಿನಲ್ಲಿ ಈ ಮಾತನ್ನು ಹೊರಡಿಸ್ತು? ನೀನ್ ಹೇಳಿದ ಸತ್ಯ ಸತ್ಯ. ನಿಜವಾಗಿಯೂ ನಾವಿಬ್ರು ಅಣ್ತಮ್ಮಂದ್ರಪ್ಪ.
ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ 1973ನೇ ವರ್ಷ ಒಂದು ಅದ್ಭುತ ಕ್ಷಣವನ್ನು ಬರೆದಿಟ್ಟಿತ್ತು. ಆ ವರ್ಷ ಬಿಡುಗಡೆಯಾದ ಗಂಧದಗುಡಿ ಸಿನಿಮಾ ಕೇವಲ ಬಾಕ್ಸ್ ಆಫೀಸ್ನಲ್ಲಿ ಸಕ್ಸಸ್ ಅಲ್ಲದೆ, ಅದು ಕನ್ನಡ ಜನರ ಹೃದಯದಲ್ಲಿ ಬೇರೆ ತರಹದ ಪ್ರೀತಿ ಮೂಡಿಸಿತು. ಏಕೆಂದರೆ ಈ ಚಿತ್ರದ ವಿಶೇಷವೆಂದರೆ ಎರಡು ಪೀಳಿಗೆಯ ದಂತಕಥೆಗಳು ಒಂದೇ ಚಿತ್ರದಲ್ಲಿ ಕೈ ಜೋಡಿಸಿದ್ದವು. ಒಂದು ಕಡೆ ಕನ್ನಡದ ಕೀರ್ತಿ ಡಾ.rajkumaar, ಮತ್ತೊಂದು ಕಡೆ ಕೇವಲ ಒಂದು ಸಿನಿಮಾ ಮಾಡಿದ ನಂತರವೇ ಜನಮನ ಗೆದ್ದ ಸಾಹಸಸಿಂಹ ವಿಷ್ಣುವರ್ಧನ್. ಇವರಿಬ್ಬರ ನಟನೆ, ಇವರಿಬ್ಬರ ಬಾಂಧವ್ಯ, ಇವರಿಬ್ಬರ ಪರಸ್ಪರ ಗೌರವ ಇವೆಲ್ಲವೂ ಗಂಧದ ಗುಡಿಯನ್ನ ಇತಿಹಾಸದಲ್ಲಿ ಅಳಿಯದಂತೆ ಉಳಿಸಿತು. ಆದರೆ ಈ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ಒಂದು ಘಟನೆ ಸಂಭವಿಸಿತು. ಅದೇನೆಂದರೆ ವಿಷ್ಣುವರ್ಧನ್ ಅಣ್ಣಾವ್ರಿಗೆ ನಿಜವಾಗಿಯೂ ಗುಂಡು ಹಾರಿಸಿದ್ರಂತೆ ಎಂಬ ಸುದ್ದಿ. ಈ ಮಾತು ಆ ಕಾಲದಲ್ಲಿ ಅಭಿಮಾನಿಗಳ ಹೃದಯವನ್ನ ನಡುಗಿಸಿತ್ತು. ಇಂದಿಗೂ ಜನರಲ್ಲಿ ಆ ಘಟನೆ ಬಗ್ಗೆ ಕುತೂಹಲ ಜೀವಂತವಾಗಿದೆ. ನಿಜವಾಗಿಯೂ ಅಲ್ಲಿ ನಡೆದದ್ದಾದರೂ ಏನು? ವಾಸ್ತವವಾಗಿ ಆ ಸನ್ನಿವೇಶದಲ್ಲಿ ಬಳಕೆಯಾಗಿದ್ದ ಬಂದೂಕು ನಿಜವಾಗಿಯೂ ಗುಂಡು ಹಾರಿಸಿತೇ? ಡಾ.rajkumaar ಅವರ ಜೀವಕ್ಕೆ ನಿಜವಾಗಿಯೂ ಅಪಾಯ ಉಂಟಾಗಿತ್ತೇ? ಏಕೆ ಆ ಘಟನೆಯ ನಂತರ ಅಭಿಮಾನಿಗಳಲ್ಲಿ ವೈಮನಸ್ಸು ಹೆಚ್ಚಾಯಿತು? ನಿಜವಾದ ಕಥೆ ಯಾವುದು? ಬಂದೂಕಿನ ತಪ್ಪಾ ಅಥವಾ ನಂತರ ಹುಟ್ಟಿಕೊಂಡ ವದಂತಿಗಳ ತಪ್ಪಾ? ಇಂದಿನ ವಿಡಿಯೋದಲ್ಲಿ ನಾವು ಈ ರಹಸ್ಯವನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಚಿತ್ರದ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ತುಂಬಾ ಗಂಭೀರವಾಗಿತ್ತು. ಅಲ್ಲಿ ವಿಷ್ಣುವರ್ಧನ್ ಅವರ ಪಾತ್ರ ಅಣ್ಣಾವ್ರ ಮೇಲೆ ಗುಂಡು ಹಾರಿಸುವ ಸನ್ನಿವೇಶವಿತ್ತು. ಸಾಮಾನ್ಯವಾಗಿ ಇಂತಹ ಸನ್ನಿವೇಶದಲ್ಲಿ ಪ್ರೂಫ್ ಗನ್ಸ್ ಅನ್ನ ಬಳಸಲಾಗುತ್ತದೆ. ಅವುಗಳಲ್ಲಿ ರಿಯಲ್ ಬುಲೆಟ್ ಇರುವುದಿಲ್ಲ. ಅದು ಕೇವಲ ಸದ್ದು ಕೊಡುತ್ತದೆ, ಸ್ಪಾರ್ಕ್ ತೋರಿಸುತ್ತದೆ. ಆದರೆ ಯಾರಿಗೂ ಹಾನಿ ಆಗುವುದಿಲ್ಲ. ಆ ದಿನವೂ ಅದೇ ತರಹದ ದೃಶ್ಯ ಚಿತ್ರೀಕರಿಸಲಾಗಿತ್ತು. ಸೆಟ್ನಲ್ಲಿದ್ದ ಎಲ್ಲರೂ ಟೆನ್ಷನ್ನಲ್ಲಿ ನಿಂತಿದ್ದರು. ಕ್ಯಾಮೆರಾ ಸಿದ್ಧವಾಗಿತ್ತು, ಲೈಟ್ಗಳು ಹೊಳೆಯುತ್ತಿದ್ದವು. ಡೈರೆಕ್ಟರ್ ಆಕ್ಷನ್ ಅಂದ ತಕ್ಷಣ ವಿಷ್ಣುವರ್ಧನ್ ರಿವಾಲ್ವರ್ ಎತ್ತಿ ಟ್ರಿಗರ್ ಒತ್ತಿದರು. ಡಮ್ ಎನ್ನುವ ಬೃಹತ್ ಸದ್ದು. ಆ ಕ್ಷಣದಲ್ಲಿ ಎಲ್ಲರ ಹೃದಯ ಒಂದೇ ಬಾರಿ ನಿಂತಂತಾಯಿತು. ಏಕೆಂದರೆ ಡಾ.rajkumaar ಅವರ ತಲೆಯ ಬಳಿ ನಿಜವಾಗಿಯೂ ಸ್ಪಾರ್ಕ್ ಕಾಣಿಸಿತು. ಅಲ್ಲಿ ಇದ್ದವರಿಗೆ ಅದು ನಿಜವಾದ ಗುಂಡು ಹಾರಿದಂತೆ ಅನಿಸಿತು. ಕೆಲ ಕ್ರೂ ಮೆಂಬರ್ಸ್ ಕೂಗಿಬಿಟ್ಟರು, ಕೆಲವರು ಓಡಿದರು. ಕ್ಷಣಕಾಲಕ್ಕೆ ಸಿನಿಮಾ ಸೆಟ್ ಗಾಬರಿಯಿಂದ ನಿಂತಂತಾಯಿತು. ಜನರ ಮನಸ್ಸಲ್ಲಿ ಅದೇ ಭಯ, ಇದು ನಿಜವಾದ ಆಕ್ಸಿಡೆಂಟ್ ಆಗಿದೆಯಾ ಎಂಬುದು. ಆ ದಿನದ ನಂತರ ಸುದ್ದಿ ಬೆಂಕಿಯಂತೆ ಹರಡಿತು. ವಿಷ್ಣುವರ್ಧನ್ ನಿಜವಾಗಿಯೂ ಅಣ್ಣಾವ್ರಿಗೆ ಗುಂಡು ಹಾರಿಸಿದರು ಎಂದು ರಾಜ್ಯಾದ್ಯಂತ ಮಾತು ಓಡಾಡಿತು. ಡಾ.rajkumaar ಅಭಿಮಾನಿಗಳು ನಂಬಲು ಆಗದೆ ಕಂಗಾಲಾದರು. ಇದು ಕೇವಲ ವದಂತಿಯೇ ಅಥವಾ ನಿಜವಾಗಿಯೇ ನಡೆದಿದೆ ಎಂಬುದು ಪ್ರಶ್ನೆ ಎಲ್ಲರ ಮನದಲ್ಲೂ ಮೂಡಿತ್ತು. ಇಲ್ಲಿ ಕತೆಗೆ ಟ್ವಿಸ್ಟ್ ಇದೆ. ಕೆಲವು ಸೋರ್ಸಸ್ ಪ್ರಕಾರ ಪ್ರೂಫ್ ಗನ್ ಬದಲಿಗೆ ತಪ್ಪಾಗಿ ರಿಯಲ್ ರಿವಾಲ್ವರ್ ಅನ್ನ ಕೊಡಲಾಗಿದೆ. ಅದರಲ್ಲಿ ನಿಜವಾದ ಬುಲೆಟ್ ಕೂಡ ಇತ್ತು. ಅದೇ ರಿವಾಲ್ವರ್ ಅನ್ನ ಬಳಸಿ ವಿಷ್ಣುವರ್ಧನ್ ಸೀನ್ ಮಾಡಿದ್ದರು. ಅದೃಷ್ಟವಶಾತ್ ಫಾರೆಸ್ಟ್ ರೇಂಜರ್ ಹಾಗೂ ಕ್ರೂ ತಕ್ಷಣ ರಿಯಾಕ್ಟ್ ಮಾಡಿದರು. ಅದರಿಂದ ದೊಡ್ಡ ದುರಂತ ತಪ್ಪಿತು. ಈ ವರ್ಷನ್ ಪ್ರಕಾರ ಅದು ನಿಜವಾಗಿಯೂ ಲೈಫ್ ಥ್ರೆಟನಿಂಗ್ ಆಕ್ಸಿಡೆಂಟ್ ಆಗಿತ್ತು. ವಿಷ್ಣುವರ್ಧನ್ ಅವರ ಕೈಯಲ್ಲಿ ಇದ್ದದ್ದು ನಿಜವಾದ ರಿವಾಲ್ವರ್. ಅದು ಡಾ.rajkumaar ಅವರ ಜೀವ ಆಲ್ಮೋಸ್ಟ್ ತೆಗೆದುಕೊಂಡ ರಿವಾಲ್ವರ್ ಆಗಿತ್ತು. ಆದರೆ ಮತ್ತೊಂದು ವರ್ಷನ್ ಕೂಡ ಇದೆ. ಕೆಲವು ಟೆಕ್ನಿಷಿಯನ್ಸ್ ಹೇಳಿದ ಪ್ರಕಾರ ಅದು ನಿಜವಾದ ರಿವಾಲ್ವರ್ ಅಲ್ಲ, ಅದು ಬ್ಲ್ಯಾಂಕ್ ಬುಲೆಟ್ ಗನ್ ಅಷ್ಟೇ. ಬ್ಲ್ಯಾಂಕ್ ಬುಲೆಟ್ ಡಿಸ್ಚಾರ್ಜ್ ಆದಾಗ ಸ್ಪಾರ್ಕ್ ಜಾಸ್ತಿಯಾಗಿ ಫೈರ್ ಆಯಿತು. ಅದರ ಜೊತೆಗೆ ಸೌಂಡ್ ಎಫೆಕ್ಟ್ ತುಂಬಾ ಜೋರಾಗಿತ್ತು. ವಿಷ್ಣುವರ್ಧನ್ ಅವರ ರಿಯಲಿಸ್ಟಿಕ್ ಆಕ್ಟಿಂಗ್ ನೋಡಿ ಕ್ರೂ ಮೆಂಬರ್ಸ್ಗೂ ಸಹ ನಿಜವಾಗಿಯೇ ಅನಿಸಿತು. ಹೀಗಾಗಿ ಜನರಲ್ಲಿ ರಿಯಲ್ ಬುಲೆಟ್ ಎಂಬ ಭ್ರಮೆ ಉಂಟಾಯಿತು. ಹೀಗಾಗಿ ಒಂದು ಕಡೆ ರಿಯಲ್ ಬುಲೆಟ್ ಡೇಂಜರ್ ಎಂಬ ವರ್ಷನ್ ಕೂಡ ಇದೆ, ಇನ್ನೊಂದು ಕಡೆ ಸ್ಪಾರ್ಕ್ ಫೈರ್ ಎಂಬ ವರ್ಷನ್ ಕೂಡ ಇದೆ. ಯಾವುದು ನಿಜ ಅಂತ 100% ಕನ್ಫರ್ಮ್ ಆಗಿಲ್ಲ. ಏಕೆಂದರೆ ಆ ಕಾಲದಲ್ಲಿ ಈ ಘಟನೆಗೆ ಸಂಬಂಧಿಸಿದ ಅಫಿಷಿಯಲ್ ರೆಕಾರ್ಡ್ ಪಬ್ಲಿಕ್ಗೆ ರಿಲೀಸ್ ಆಗಿಲ್ಲ. ಆದರೆ ಒಂದು ಸತ್ಯ ಮಾತ್ರ ಖಚಿತ, ವಿಷ್ಣುವರ್ಧನ್ ಅವರಿಂದ ಯಾವುದೇ ತಪ್ಪು ಆಗಿರಲಿಲ್ಲ. ಅದು ಆಕ್ಸಿಡೆಂಟ್ ಆಗಿರಲಿ, ಸ್ಪಾರ್ಕ್ ಗ್ಲಿಚ್ ಆಗಿರಲಿ, ಅಣ್ಣವರಿಗೆ ಯಾವುದೇ ಹಾನಿ ಆಗಲಿಲ್ಲ. ಬದಲಿಗೆ ಸೆಟ್ನಲ್ಲಿ rajkumaar ಅವರು ವಿಷ್ಣುವರ್ಧನ್ ಅವರನ್ನ ತಬ್ಬಿಕೊಂಡು ಸೂಪರ್ ಆಕ್ಟಿಂಗ್ ಮಾಡಿದ್ದೀಯಾ ಎಂದು ಮೆಚ್ಚಿಕೊಂಡಿದ್ದರು. ಆ ಘಟನೆ ಅವರಿಬ್ಬರ ಬಾಂಧವ್ಯವನ್ನ ಕಿತ್ತು ಹಾಕಲಿಲ್ಲ, ಬದಲಿಗೆ ಇನ್ನಷ್ಟು ಗಟ್ಟಿ ಮಾಡಿತು. ಆದರೆ ಜನರ ಮಾತುಗಳಲ್ಲಿ, ಪತ್ರಿಕೆಗಳಲ್ಲಿ, ಅಭಿಮಾನಿಗಳ ನಡುವೆ ಈ ವಿಷಯ ವದಂತಿಗಳ ರೂಪದಲ್ಲಿ ಹರಡುತ್ತಾ ಹೋಯಿತು. ಕೆಲವರು ವಿಷ್ಣುವರ್ಧನ್ ಅವರ ಬಗ್ಗೆ ತಪ್ಪಾಗಿ ಅರ್ಥ ಮಾಡಿಕೊಂಡರು. ಕೆಲ ಫ್ಯಾನ್ ವಾರ್ಸ್ ಕೂಡ ನಡೆಯಿತು. ಆದರೆ ಡಾ.rajkumaar ಹಾಗೂ ವಿಷ್ಣುವರ್ಧನ್ ಇಬ್ಬರು ಪರಸ್ಪರ ಗೌರವದಿಂದ, ಸ್ನೇಹದಿಂದ ಬದುಕಿದರು. ಇವರಿಬ್ಬರ ಬಾಂಧವ್ಯ ಕೆಲವು ಸಿನಿಮಾಗಳಷ್ಟೇ ಅಲ್ಲ, ಬದುಕಿನಲ್ಲಿಯೂ ಸಹ ನಿಜವಾದ ಬ್ರದರ್ಹುಡ್ ಆಗಿ ಉಳಿಯಿತು. ಗಂಧದ ಗುಡಿಯ ಈ ಘಟನೆ ಒಂದು ರಹಸ್ಯವಾಗಿ ಉಳಿದರೂ ಅದು ನಮಗೆ ಕಲಿಸಿದ ಪಾಠ ಮಾತ್ರ ಸ್ಪಷ್ಟವಾಗಿದೆ. ಸಿನಿಮಾ ರಿಯಲ್ ಲೈಫ್ ಅಲ್ಲ, ಆದರೆ ನಿಜವಾದ ಸ್ನೇಹ, ಗೌರವ, ಬಾಂಧವ್ಯ ಅದೇ ಶಾಶ್ವತ. ಹೀಗಾಗಿ ವೀಕ್ಷಕರೇ, ಒಂದೇ ಪ್ರಶ್ನೆ, ನೀವು ಯಾವ ವರ್ಷನ್ ನಂಬ್ತೀರಾ? ಇದು ನಿಜವಾಗಿಯೂ ರಿಯಲ್ ಬುಲೆಟ್ ಡೇಂಜರ್ನ ಅಥವಾ ಬ್ಲ್ಯಾಂಕ್ ಬುಲೆಟ್ ಸ್ಪಾರ್ಕಾ? ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಮತ್ತಷ್ಟು ಇಂತಹ ಕನ್ನಡ ಚಲನಚಿತ್ರ ರಹಸ್ಯ ಕಥೆಗಳಿಗಾಗಿ ಮಾಯಾವಿ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.